ಕಷ್ಟಕ್ಕೀಡಾಗಿ ಬಿಟ್ಟನಲ್ಲ ವಿಧಿಯೇ, ಯಾಕೆ ಇಂತಹ ವರವನ್ನಿತ್ತೆ? ಏನು ಮಾಡೋಣ?
ಮನದಿ ಕೊರಗುತ್ತಲಿರಲು ಮನದಿ ಕೊರಗುತ್ತಲಿರಲು ಆ ಕ್ಷಣವೇ ತೊಡಗಳಿಗೆ ಬಿಡು ಜನಿಸಿದರು ಜಲದುರ್ಗೆಯರ ಕಂಡತ್ಯಂತ ಕರುಷದಿ. ಜಯ ಜಯ ರಮ ರಮಣ ಸರ್ವ ಭಯ ನಿವಾರಣೆ ನಿಮಗಿದೋ ಶರಣ ರಮ ರಮಣ ದಯದಿಂದ ನೆಮ್ಮದಿ ವಿನಯದಿಂದ ಪೇಡಲಿ ರಮ ರಮಣ ರಮ ರಮಣ.
ಭಗವತಿ
ಪರಮೇಶ್ವರಿ
ಪರಮೇಶ್ವರಿ
ರಾಜರಾಜ
ರಾಜರಾಜೇಶ್ವರಿ
ಅನ್ನಪೂರ್ಣೇ
ಅನ್ನಪೂರ್ಣೇಶ್ವರಿ
ಭ್ರಮರಾಂಬೆ
ಭ್ರಮರಾಂಬೆ
ಕಾತ್ಯಾಯನಿ
ಕಾತ್ಯಾಯಿನಿ
ವನಿತೆ
ವನಿತೆ ರಕ್ತೇಶ್ವರಿ
ಅನಿಬರೋ ಭಗವತಿ ಪರಮೇಶ್ವರಿ ರಾಜರಾಜೇರಿ ವಿನುತನ ಪೂರ್ಣೇರಿ ಭ್ರಮರಾಂಬೆ ಕಾತ್ಯಾಯನಿ ವನಿತೆ ರಕ್ತೇಶ್ವರಿ ಕರೆಯಲು ಕೇಳದ ಹರಿಯ ಮೊಗ ನೋಡುತ್ತಾರೆ.
ಓ ಅಪ್ಪ,
ಏನೇ ತಾತ ಏನಿದು ತಾತ ಏನಿದು ತಾತ ಏನೇ ತಾತ ಏನಿದು ಏನಿದು ತಾತ ನಿಮ್ಮಯ ವದನವಿದು ಏನಿದು ತಾತ ನಿಮ್ಮಯ ವದನವಿದು ತಾನೇ ಮುಂದೆಗೆ ಬಂದೇನು ಕುಂದು. ಏನಿದು ತಾತ ಏನಿದು ತಾತ ಏನಿದು ತಾತ ಏನಿದು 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 ತಾತ ನಿಮ್ಮಯ ವದನವೆಂದು ತಾನೇ ತಂದೆ ಬಂದೇನು ಕುಂದು ತಾತ. ತಾತ
ಓ ತಂದೆಯೇ, ಮೊದಲಾಗಿ ನಿನ್ನ ಪವಿತ್ರವಾದಂತಹ ಪಾದಪದ್ಮಗಳಿಗೆ ಶಿರಸ ವಂದಿಸಿಕೊಂಡಿದ್ದೇನಪ್ಪ.
ಎದ್ದೇಳ್ಬೇಕಮ್ಮ.
ಸುತ್ತಲೂ ಜಲರಾಶಿಯ ಮೊತ್ತ, ಅದರ ಮಧ್ಯದಲ್ಲಿ 7 ಮಂದಿ ಹೆಣ್ಮಕ್ಕಳಂತಹ ನಮ್ಮ ಹುಟ್ಟಾಗಿದೆ.
ಹಾ ಹಾ ಹಾ
ಅಜ್ಞಾನವನ್ನು ಕಳೆದಿದ್ದೀಯ, ಸುಜ್ಞಾನವನ್ನೇ ಬಿರಿದವನಿದ್ದೀಯ, ಲೋಕ ಗುರುತಿಸಿಕೊಳ್ಳುವುದಕ್ಕಾಗಿ ಒಂದೊಂದು ಹೆಸರನ್ನು ಇರಿಸಿದವನಿದ್ದೀಯ.
ಹಾ ಹಾ
ಹಾಗಂತ ನಿನ್ನ ಮುಖವನ್ನು ನೋಡುವಾಗ ಚಿಂತಾ ರೇಖೆಗಳೇ ಎದ್ದು ಕಾಣುತ್ತಾ ಉಂಟು.
ಹಾ ಹೌದು.
ಹಾಗಾದರೆ ಚಿಂತೆಗೆ ಕಾರಣವಾದರೆ ಏನಿರಬಹುದು ಎನ್ನುವ ಹಾಗೆ ನಮ್ಮನ್ನೇ ನಾವು ತರ್ಕಿಸಿಕೊಂಡಾಗ ಬಹುಶಃ ಹೀಗಿರಬಹುದೇ.
ಹಾ ಹಾ ಹಾ
ಸತ್ಯ ಧರ್ಮವು ಸೃಷ್ಟಿಗೆ ಆಧಾರವಂತೆ.
ಹಾ
ಈ ಲೋಕದಲ್ಲಿ ಯಾವುದೇ ಒಂದು ಚರ ಅಚರ ಜೀವರಾಶಿಗಳು ಅಸ್ತಿತ್ವವನ್ನು ಕಾಣಬೇಕು ಅಂತ ಇದ್ರೆ ಅದು ನಿನ್ನ ಮನಸ್ಸಿನ ಸಂಕಲ್ಪವಂತೆ ಅಪ್ಪ.
ಹಾ ಹ್ಮ್ ಆ
ಇಂದು ಸೃಷ್ಟಿಯ ಅಧಿಕಾರವನ್ನು ಪಡೆದಂತಹ ಬ್ರಹ್ಮದೇವ ಸೃಷ್ಟಿ ಕಾರ್ಯದಲ್ಲಿ ಹಿಂದುಳಿದನೆ, ಅದಕ್ಕಾಗಿ ಚಿಂತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಬ್ರಹ್ಮದೇವನು ಸೃಷ್ಟಿ ಮಾಡಿದಂತಹ ಸಕಲ ಜೀವರಾಶಿಗಳನ್ನು ಸಕಾಲದಲ್ಲಿಯೇ ಲಯಗೊಳಿಸುತ್ತಾ ಈ ಪ್ರಪಂಚದ ಸಮತೋಲನವನ್ನು ಕಾಯ್ದುಕೊಡಬೇಕಾದವ ಕೈಲಾಸಾಧಿಪನಾದಂತಹ ಹರ ಅವನೇನಾದರೂ ತನ್ನ ಕರ್ತವ್ಯದಲ್ಲಿ ಹಿಮ್ಮುಖನಾದನೆ. ಅದಕ್ಕಾಗಿ ಚಿಂತೆಯೇ. ನಮ್ಮ ಹುಟ್ಟಿನ ಗುಟ್ಟೇನು, ಮುಂದೆ ನಮ್ಮಿಂದ ಆಗತಕ್ಕಂತಹ ಘನ ಕಾರ್ಯವಾದರೂ ಯಾವುದು ಹೇಳುವಯ್ಯಪ್ಪ.
ಹೌದಪ್ಪ.
ಕ್ಷೀಣವಾಯಿತು ಜಗದ ಕಾಂತಿ.
ಓ ಜನಕ, ಇದು ನಿನ್ನ ದಿವ್ಯವಾಗಿರುವಂತಹ ಚರಣಗಳಿಗೆ ಶಿರವನ್ನು ಬಾಗಿದ್ದೇನೆ. ಅಪ್ಪಯ್ಯ, ಏಕಕಾಲದಲ್ಲಿ 7 ಮಂದಿ ಹೆಣ್ಣು ಮಕ್ಕಳಾದಂತಹ ನಮ್ಮ ಜನನ ಹುಟ್ಟಿರುವಂತಹ ನಮ್ಮ ಪಾಲಿಗೆ ಜ್ಞಾನ ಶಕ್ತಿಯನ್ನು ಅನುಗ್ರಹಿಸಿದ್ದೀಯ. ನಾಮಕರಣವನ್ನು ಮಾಡಿದವರು ತಾವೇ ಆಗಿದ್ದೀರಿ.
ಹೌದು.
ಕಣ್ತೆರೆದು ಕಾಣಬಾರದೆ ವೈಕುಂಠದ ವೈಭವ, ಕ್ಷೀರಸಾಗರ, ಅನಂತಾಸನ, ಶ್ವೇತ ದೀಪಗಳಿಂದ ಕಂಗೊಳಿಸ್ತಾ ಇದೆ ಮಹಾವೈಕುಂಠ. ಸದಾ ಸಂತೋಷ ಭರಿತನಾಗಿ ಇರಬೇಕಾದಂತಹ ನಿನ್ನ ವದನವು ಕಳಾಹೀನತೆಗೊಂಡಿದೆ.
ಹೌದು.
ತಾವರೆಯ ಹೂವನ್ನು ತೆಗೆದು ಬಿಸಿ ಬಂಡೆಯ ಮೇಲೆ ಎಸೆದಾಗ ಆ ಶಾಖಕ್ಕೆ ಯಾವ ರೀತಿಯಲ್ಲಿ ಕರಟಿ ಕಮರಿ ಹೋಗುತ್ತದೋ ಆ ರೀತಿಯಲ್ಲಿ ನಿನ್ನ ವದನವನ್ನು ಕಾಣ್ತಾ ಇದ್ದೇವೆ. ಇದಕ್ಕೆಲ್ಲ ಕಾರಣ ಏನು ಎನ್ನುವ ಹಾಗೆ ನಮ್ಮೊಳಗೆ ನಾವು ಯೋಚನೆಯನ್ನು ಮಾಡಿಕೊಂಡಂತಹ ಈ ಕಾಲಕ್ಕೆ ನಮಗೆ ಚಿತ್ತಕ್ಕೆ ಹೊಡೆದದ್ದು ಹೀಗೆ ಅಪ್ಪ. ಲೋಕದಲ್ಲಿ ವರ್ಣಾಶ್ರಮ ಧರ್ಮವಿದೆಯಂತೆ. ಒಂದೊಂದು ವರ್ಣಾಶ್ರಮ ಧರ್ಮದವರಿಗೂ ಒಂದೊಂದು ಕಾಯಕವನ್ನು ತಾವೇ ನೇಮಿಸಿದವರಾಗಿದ್ದೀರಂತೆ.
ಹೌದು.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ಎನ್ನುವ ಹಾಗೆ ಬ್ರಾಹ್ಮಣರು ಯಾಗ ಯಜನಾದಿಗಳನ್ನು ಮಾಡುವುದರ ಮುಖಾಂತರವಾಗಿ ದೇವತೆಗಳಿಗೆ ಹವಿಸ್ಸನ್ನು ನೀಡಬೇಕು. ಆ ಹವಿಸ್ಸನ್ನು ಉಂಡಂತಹ ದೇವತೆಗಳು ಕಾಣುವಂತಹ ಇಳೆಗೆ ಮಳೆಯನ್ನು ಸುರಿಸ್ತಾವೆ.
ಹೌದು.
ಅದರಿಂದಲೇ ಬೆಳೆಯನ್ನು ಮಾಡಿಕೊಂಡು ತನ್ನದಾದಂತಹ ಜೀವನವನ್ನು ಸಾಗಿಸಿಕೊಂಡು ಹೋಗಬೇಕಾದ ನಮ್ಮ ಕರ್ತವ್ಯವಾಗಿದೆ.
ಹೌದು.
ಮಾತ್ರವಲ್ಲ, ಕ್ಷತ್ರಿಯರು ಬಲಹೀನರು ಯಾರಿದ್ದಾರೋ ಅವರನ್ನು ಕಾಯ್ದುಕೊಂಡು ಬರಬೇಕಾದದ್ದು ಅವರ ಕರ್ತವ್ಯವಾಗಿದೆ. ಮಾತ್ರ ಯಾಕೆ ಅಪ್ಪ, ವೈಶ್ಯರು ವ್ಯಾಪಾರದಲ್ಲಿ ಎಲ್ಲವೂ ತನಗಾಗಿರಿಸಿಕೊಳ್ಳದೆ ಇನ್ನೊಬ್ಬರಿಗೆ ಕೊಟ್ಟು ಸಹಕಾರ ಮಾಡಬೇಕಾದವನ ಕರ್ತವ್ಯವಾಗಿದೆ.
ಹೌದಮ್ಮ.
ಇನ್ನು ಶೂದ್ರರು ಮೇಲ್ವರ್ಗದವರ ಸೇವೆಯನ್ನು ಮಾಡಿಕೊಳ್ಳುತ್ತಾ ತನ್ನದಾದಂತಹ ಜೀವನವನ್ನು ಈ ಲೋಕದಲ್ಲಿ ನಿಭಾಯಿಸಿಕೊಂಡು ಹೋಗಬೇಕಾದದ್ದು ಅವರ ಆದ್ಯ ಕರ್ತವ್ಯವಾಗಿದೆ. ಹಾಗಿದ್ರೆ ಇದೆಲ್ಲವೂ ಸರಿಸಮಾನಕ್ಕೆ ತರುವುದಕ್ಕೆ ಆಗದಿರುವಂತಹ ನೀನು ಕೊರಗುವುದಕ್ಕೆ ಮುಂದಾದೇನಪ್ಪ? 7 ಮಂದಿ ಹೆಣ್ಣು ಮಕ್ಕಳಿದ್ದೇವೆ, ಕೊರಗಬೇಡ ಕೊರಗಪ್ಪ, ಏನಾಯ್ತಪ್ಪ ನಿನಗೆ?
ವೇದ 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 ನಡೆದು ಆ ವೇದ ತೊರೆದು ಜನರು ವೇದ ಪುಂಡಿಯಲ್ಲಿ ನಡೆದು
ಜನಕ, ಮೊದಲಾಗಿ ನಿನ್ನ ಪದಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಎದ್ದೇಳಮ್ಮ.
ಅಂಬುದಿಯಿಂದ ಉದಿಸಿ ಬಂದು ಜಗದ ತಂದೆಯಾಗಿ ನಿಂದು ಸಿಂಧುವಿನಿಂದ ಒದಗಿ ಬಂದಂತ ನನಗೆ ನೀನೇ ನನ್ನ ತಂದೆ ಎಂಬುದಾಗಿ ಅರ್ಥೈಸಿಕೊಂಡಿದ್ದೇನೆ.
ಆ ಆ ಆ ಆಹಾ ಆ
ಜನಕ, ಪರಮ ಪದದೊಳಗೆ ವಿಷಧರಣ ತಲ್ಪದಲ್ಲಿ ಸಿರಿ ಸಹಿತ ಕ್ಷೀರವಾರಿಧಿಯಲ್ಲಿ ಸಂತೋಷವಾಗಿರಬೇಕಂತ ನೀನು ಈ ಸಂದರ್ಭದಲ್ಲಿ ಅರಳಿದ ಅರವಿಂದದ ಉಪಾಧಿಯಲ್ಲಿರಬೇಕಂತ ನಿನ್ನ ವದನವೆಂದು ಮ್ಲಾನತ್ವಕ್ಕೆ ತಿರುಗಲು ಕಾರಣ ಹೀಗಿರಬಹುದೆಂಬುದಾಗಿ ನನ್ನ ಪ್ರಶ್ನೆಯಪ್ಪ.
ಆ ಆ ಆ ಆ
ಹೇಳಬಹುದೇ?
ಏನು ಮಗಳೇ?
ವೇದ
ತನುಜಯರ ನುಡಿ ಕೇಳುತ್ತ ಹರಿನುಡಿದ ವನಿತೆಯರ ನುಡಿದವನು ಹರಿನುಡಿದ ವನಿತೆಯರ ನುಡಿದವನು
ಮಕ್ಕಳೇ,
ತಂದೆಯೇ,
ಏನು ಮಾಡೋಣ ಹೇಳಿ? ಯಾವುದೋ ಒಂದು ಕಾರಣ ನಿಮಿತ್ತವಾಗಿ ನನ್ನೊಳಗೆ ಉಂಟಾದಂತಹ ಆ ದುಃಖದ ಆ ಭಾವನೆಗಳು ಅತಿಯಾದಂತಹ ಆ ವೇಳೆಯಲ್ಲಿ ಕಣ್ಣೀರ್ಗರದೆ ಕಣ್ಪನಿಗಳು ನನ್ನ ಜಂಗೆಗೆ ಜಾರಿಕೊಂಡಾಗ ಜಂಗೆಯೊಡೆದು ಉದ್ಭವಿಸಿದಂತಹ ಜಲದುರ್ಗೆಯರೇ ನೀವಾಗಿದ್ದೀರಿ. ಸಪ್ತದುರ್ಗೆಯರು ನೀವು ಮಕ್ಕಳೇ. ನಿಮಗೊಂದು ನಾಮಧೇಯವನ್ನು ನಾನು ಇರಿಸಿದವನಿದ್ದೇನೆ. ವಿವಿಧವಾದಂತಹ ವಿವಿಧತೆಯಲ್ಲಿ ನೀವು ಕೂಡಿಕೊಳ್ಳಬೇಕು. ನಿಮ್ಮದಾದಂತಹ ಶಕ್ತಿತ್ವ ವ್ಯಕ್ತಿತ್ವ ಏನು ಎನ್ನುವುದನ್ನು ಭವಿತವ್ಯದಲ್ಲಿ ತೋರ್ಪಡಿಸಿಕೊಳ್ಳಬೇಕು ಎನ್ನುವುದಕ್ಕೆ ಬೇಕಾಗಿ ನನ್ನ ವಂಶಜರೇ ಅಂಶಜರೇ ನೀವಾಗಿದ್ದೀರಿ. ಮಕ್ಕಳೇ, ಈ ರೀತಿಯಾಗಿ ಕಣ್ಣೀರ್ಗೊರೆಯುವುದಕ್ಕೆ ಕಾರಣವಿದೆ.
ಏನದು?
ಲೋಕವೇ ತಲ್ಲಣಗೊಳ್ಳುತ್ತಾ ಇದೆ. ಧರ್ಮ ಎನ್ನುವುದು ಈಗ ಸಮಸ್ಥಿತಿಯಲ್ಲಿಲ್ಲ. ಅಧರ್ಮ ಎನ್ನುವಂತಹ ವ್ಯಾಘ್ರವೇ ತಲೆ ಎತ್ತಿ ತಾಂಡವಾಡುತ್ತಾ ಇದೆ. ಧರ್ಮ ಎನ್ನುವಂತಹ ಆ ಧೇನುವು ಇದೀಗ ಚತುಷ್ಪಾದಗಳು ನೆಲದಲ್ಲಿ ಸಮತೋಲ ಸ್ಥಿತಿಯಲ್ಲಿ ಇಲ್ಲ. ವ್ಯಾಘ್ರವೇ ತಲೆ ಎತ್ತಿ ತಾಂಡವಾಡ್ತಾ ಇದೆ ಮಕ್ಕಳೇ. ಹಾಗಿದ್ರೆ ಅಧರ್ಮದ ಉಪಾಧಿಯಲ್ಲಿ ಇರುವಂತಹ ಆ ದುಷ್ಟನಾದರೂ ಯಾರು ಎನ್ನುವ ಹಾಗೆ ನಿಮಗೆ ಪ್ರಶ್ನೆ ಉಂಟಾಗಬಹುದು. ಬೇರೆ ಯಾರೂ ಅಲ್ಲ, ಉದಿಸಿ ಬಂದಿದ್ದಾನೆ ಒಬ್ಬ ದಾನವ, ದಾರಿಕನೆನ್ನುವವ. ತ್ರೈಲೋಕವನ್ನು ತನ್ನ ಅಂಕಿತದಲ್ಲಿಟ್ಟು ಮೆರೆದಾಡುತ್ತಾ ಇದ್ದಾನೆ. ಅವನನ್ನು ಮಟ್ಟ ಹಾಕುವೆಡೆ ನಾನು ಮುಂದಾದೆ ಮಕ್ಕಳೇ. ಇದಕ್ಕೆ ಪ್ರಚೋದನಾಕಾರಿಯಾಗಿ ಬಂದದ್ದು ದೇವೇಂದ್ರ. ಹೇಳಿದ ನನ್ನಲ್ಲಿ ಚಕ್ರಧಾರಿಯಾಗಿ ಕಾಳಗಾತುರದಿಂದ ಹೋದೆ. ಏನು ಮಾಡೋಣ, ಕೈ ಸೋತೆ. ನನ್ನ ಕರದಲ್ಲಿದ್ದಂತಹ ಚಕ್ರವು ಅವನ ಕೈವಶವಾಯಿತು ಮಕ್ಕಳೇ.
ತಂದೆಯೇ, ನಿನ್ನಿಂದಲೇ ಅಸಾಧ್ಯವಾದಂತಹ ಕಾರ್ಯ ನಮ್ಮಿಂದ ಸಾಧ್ಯವೇ ಹೇಳು.
ಓಹೋ, ಹಾಗಿದ್ರೆ ನಿಮ್ಮಂತ ಪ್ರಶ್ನೆ ಇದು ನಿಮ್ಮಿಂದ ಸಾಧ್ಯವೇ? ಸಾಧ್ಯವಾಗುತ್ತದೆ ನಿಮ್ಮಿಂದ. ಕೇವಲ ಹೆಣ್ಣು ಮಕ್ಕಳಾಗಿ ನೀವು ಅಬಲೆಯರಲ್ಲ, ನೀವು ಸಬಲೆಯರು ಹೌದು ಎನ್ನುವುದನ್ನು ನೀವು ತೋರ್ಪಡಿಸಬೇಕು. ಹಾಗಿದ್ರೆ ನೀವು ಹೋಗುವುದಾದರೂ ಹೇಗೆ? ಈ ರೀತಿಯಾಗಿ ಸಾಮಾನ್ಯರ ಹಾಗೆ ನೀವು ಹೋಗುವುದಲ್ಲ.
ಮತ್ತೆ
ನನ್ನ ಮಕ್ಕಳಲ್ವೇ, ಅವನನ್ನು ಹೆದರಿಸುವುದಕ್ಕೆ ಬೇಕಾದರೂ ನಿಮಗೊಂದು ಆಯುಧವನ್ನು ನೀಡುತ್ತಾ ಇದ್ದೇನೆ.
ಅದೇ ಕೇಳಬೇಕಂತ ಇದ್ದೆ.
ಕೊಡ್ತೇನೆ ನಾನೇ.
ನೀನಾದ್ರೂ ಹೋಗುವಾಗ ಚಕ್ರ ಇಡ್ತಾರೆ.
ಮಗಳೇ, ಇದಕ್ಕೆ ಹೆಸರೇನು?
ಕೊಡುವವ ನೀನಲ್ವೇ?
ಇದುವೇ ಗದೆ,
ಹಾ
ಅಗಲವಾದಂತಹ ಎದೆ, ಇದರಿಂದಲೇ ಮಾಡಬೇಕು ಅವನ ವಧೆ.
ಹಾ, ಸರಿಯಪ್ಪ.
ಮಗಳೇ, ಇದುವೇ ನಿನಗೆ ನೀಡುತ್ತಾ ಇರುವುದು ದಂಡ. ಅವನೊಬ್ಬ ಉದ್ದಂಡ ಗಂಡ, ಇದರಿಂದಲೇ ತರಿಬೇಕು ಅವನ ರುಂಡ. ಮಗಳೇ, ಇದು ನಿನಗೆ ನೀಡುತ್ತಾ ಇದ್ದೇನೆ ಬಾಣ, ಅರಸಬೇಕು ಅವನ ತಾಣ, ಇದರಿಂದಲೇ ತೆಗಿಬೇಕು ಅವನ ಪ್ರಾಣ.
ಆದೀತಪ್ಪ, ಸರಿ, ಧನ್ಯೋಸ್.
ಮಗಳೇ,
ಅಪ್ಪ.
ನೀಡುತ್ತಾ ಇರುವುದು ಪರಶು, ಅವ ತ್ರೈಲೋಕಕ್ಕೂ ಅರಸು, ಇದರಿಂದಲೇ ತೆರೆಯಬೇಕು ಅವನ ಶಿರಸ್ಸು.
ಹಾ,
ಹಾಗೆ
ಮಗಳೇ,
ಜನಕ.
ನೀಡ್ತಾ ಇದ್ದೇನೆ ಕತ್ತಿ, ಇದನ್ನು ಪಡೆಯುವಾಗ ಇರಬೇಕು ಅತೀವಂತಹ ಭಕ್ತಿ, ಇದರಿಂದಲೇ ತರಿಯಬೇಕು ಅವನ ನೆತ್ತಿ.
ಹಾ ಹಾ, ಹಾಗೆ ಆಗ್ಲಿ.
ಮಗಳೇ, ಇದಕ್ಕೆ ಹೆಸರು ಬಿಲ್ಲು.
ಅಪ್ಪ. ಓಹೋ, ನನಗೆ
ಇದುವೇ ಬಿಲ್ಲು. ದಿಟ್ಟತನದಿಂದ ಅವನ ಎದುರಿಗೆ ಹೋಗಿ ನಿಲ್ಲು, ಸುರಿಸ್ತಾನೆ ನಿನ್ನನ್ನು ಕಂಡಾಗ ಜೊಲ್ಲು, ಇದರಿಂದಲೇ ಅವನನ್ನು ಕೊಲ್ಲು.
ಹಾ, ಹೌದಾ? ಆದೀತಪ್ಪ.
ಮಗಳೇ,
ಅಯ್ಯ,
ವಿಶಿಷ್ಟವಾದಂತಹ ವಿಭಿನ್ನವಾದಂತಹ ವಿಚಿನ್ನವಾದಂತಹ ಒಂದು ದಿವ್ಯಾಯುಧವೇ ಇದಾಗಿದೆ. ತ್ರೈ ಕವಲುಗಳು ಉಳ್ಳಂತಹ ಈ ಕಾರಣಗಳಿಂದಲಾಗಿ ಇದಕ್ಕೆ ತ್ರಿಶೂಲ ಎನ್ನುವಂತಹ ನಾಮ. ಇದುವೇ ತ್ರಿಶೂಲ, ನೀಡುವವನೇ ಲಕ್ಷ್ಮೀಲೋಲ. ಇದರಿಂದಲೇ ಆಗಬೇಕು ಅವನ ನಿರ್ಮಾಣ.
ನಿನ್ನ ಆಜ್ಞೆ ಶಿರೋಧಾರ್ಯ.
ಮಕ್ಕಳೇ, ಹೋಗಬೇಕು ನೀವು. ರಿಪುರಕ್ತ ಪಾನ ದುರೀಣವಾದಂಥ ಪವಿತ್ರವಾದಂಥ ಈ ಶಕ್ತಿಯಾಯುಧಗಳಿಂದ ದುಷ್ಟ ನೆನೆಸಂತಹ ದಾರಿಕಾಸುರನನ್ನು ಮರ್ದಿಸುವುದರ ಮೂಲಕವಾಗಿ ಲೋಕವು ಸುಕ್ಷೇಮಕರವಾಗಿರಬೇಕು ಎನ್ನುವ ಹಾಗೆ ನನ್ನ ಆಶಯ. ಇದಕ್ಕೆ ಅನುಕೂಲೀಕರಿಸುವ ಹಾಗೆ ನೀವು ಹೋಗಿ ಬರಬೇಕು.
ಜಯ ಜಯ.
ಸಹೋದರಿಯರೇ, ಅಪ್ಪನಿಂದ ಆಜ್ಞೆಯನ್ನು ಪಡೆದುಕೊಂಡಿದ್ದೇವೆ. ಕಾರ್ಯಕ್ಷೇತ್ರ ನಮ್ಮದು ವೈಕುಂಠವಲ್ಲ, ಭೂಲೋಕ. ಹಾಗಾಗಿ ನಾವೆಲ್ಲವರು ಒಂದಾಗಿ ಭೂಲೋಕದತ್ತ ಸಾಗೋಣ. ಸಹೋದರಿಯರೇ, ವೈಕುಂಠವನ್ನು ತೊರೆದು ನೇರವಾಗಿ ಬಂದಿಳಿದದ್ದೇ ಈ ಭೂಲೋಕಕ್ಕೆ.
ಪರಮೇಶ್ವರಿ, ಸರಿ.
ನೋಡಿದಿರೇನೆ, ಸಸ್ಯ ಶ್ಯಾಮಲೆಯಾಗಿ ನಿತ್ಯ ನಿರ್ಮಲೆಯಾಗಿ ಹಚ್ಚ ಹಸುರಿನಿಂದ ಕಂಗೊಳಿಸಬೇಕಾದಂತ ಈ ಭೂರಮೆ ಇಂದು ಮಾತ್ರ ವೈದವ್ಯಾದೀಕ್ಷೆಯನ್ನು ಪಡೆದುಕೊಂಡವಳಂತೆ ಕಾಣುತ್ತಾ ಇದ್ದಾಳೆ.
ಸರಿ ಸರಿ.
ಹಾಗಾದ್ರೆ ಇದಕ್ಕೆಲ್ಲವೂ ಕಾರಣವಾದ್ರೂ ಏನು?
ಏನ್?
ದುರುಳ ದಾರಿಗನ ದೌರ್ಜನ್ಯದ ಫಲ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅಪ್ಪ ಹೊರಟು ಬರುವಂತಹ ಕಾಲಕ್ಕೆ ಒಂದು ಕಿವಿ ಮಾತನ್ನೇ ಹೇಳಿದ್ದಾನೆ.
ಏನ್?
ಶಕ್ತಿಯಿಂದ ಆಗದಿದ್ರೆ ಯುಕ್ತಿಯಿಂದಾದ್ರೂ ಸಾಧಿಸಿಕೊಳ್ಳಿ ಮಕ್ಕಳೇ ಎನ್ನುವ ಹಾಗೆ. ಶಕ್ತಿ ಪ್ರದರ್ಶನಪ್ಪ ಮಾಡಿಯೂ ಆಗಿದೆ, ಸೋತು ಆಗಿದೆ.
ಖಂಡಿತ.
ಉಳಿದಿರುವುದು ಒಂದೇ ಯುಕ್ತಿಯ ಮಾರ್ಗ. ಭಗವತಿ ಏನೇ ಮಾಡುವುದು?
ಪರಮೇಶ್ವರಿ,
ಧರಿಸಿರಿ ಜಯ ರೂಪವನು ನಾನಿರದೆ ದಾರಿಗರನ್ನು ವಂಚಿಸಿ ವೃದ್ಧೆಯ ರೂಪವನ್ನು ಧರಿಸಿ ನಾನಿರದೆ ವಂಚಿಸಿ ಹರಿಯ ಚಕ್ರವ ಪಡೆದು ನಿಲ್ಲುತ್ತ ನುಡಿಯಲನ್ನು.
ಪರಮೇಶ್ವರಿ, ತಂದೆ ಹೇಳಿದಂತ ಮಾತು, ಶಕ್ತಿಯಿಂದ ಆಗದಂತಹ ಕಾರ್ಯವನ್ನು ಯುಕ್ತಿ ಬಳಸಿ ಮಾಡಿ ಎಂಬುದಾಗಿ.
ಸಹೋದರಿ,
ಹಾಗಾದ್ರೆ ಯುಕ್ತಿ ಯಾವ ರೀತಿಯಲ್ಲಿ ಎಂಬುದನ್ನು ನಾನು ಅರ್ಥೈಸಿಕೊಂಡಾಗ ಆತನ ಮುಂದೆ ಹೋಗುವಾಗ ಮುದುಕಿಯ ರೂಪದಿಂದ ಹೋಗಬೇಕಾಗಿತ್ತು.
ಹೇಗೆ?
ಯಾಕಂತ ಹೇಳಿದ್ರೆ ಆತನಿಗೆ ವಯೋವೃದ್ಧರನ್ನು ಕಂಡ್ರೆ ಅಕ್ಕರೆಯಂತ ಬಲು ಪ್ರೀತಿ ಹೌದು, ಗೌರವ ಕೊಡುವ ಹೆಚ್ಚು. ಹೀಗಿರುವಾಗ ಮುದುಕಿಯಾಗಿ ಹೋಗಿ ತಂದೆಯ ಚಕ್ರವನ್ನು ಪಡೆದು ನಾನು ಬರುತ್ತೇನೆ. ಏನು ನಿಮ್ಮ ಅಭಿಪ್ರಾಯ?
ಸರಿಯಾದಂತಹ ನಿರ್ಧಾರವನ್ನೇ ತಳೆದಿದೆ.
ಹಾಗಾದ್ರೆ ದಾರಿಕಾಸುರನ್ನು ವಂಚಿಸುವುದಕ್ಕೆ ಬೇಕಾಗಿ ಮುದುಕಿಯಾಗಿ ಹೋಗುತ್ತೇನೆ.
ಪಾಪ ಬಹಳ ಅವಸರದಲ್ಲಿ ಹೋಗಿದ್ದಾಳೆ, ಬೇಗ ಹೋಗ್ತಾಳೆ ಮಾತ್ರ ಅಲ್ಲಿ.
ಸಹೋದರಿಯರೇ, ಹೌದು ಸಹೋದರಿ, ಭಗವತಿ ರೂಪಾಂತರವನ್ನು ಹೊಂದಿ ಶೋಣಿತಾಪುರದತ್ತ ಸಾಗಿದ್ದಾಳೆ. ಆಕೆಗೆ ಸಹಕಾರಿಗಳಾಗಿ ನಾವು ಶೋಣಿತಾಪುರದತ್ತ ಸಾಗೋಣ.